ಕಲಾಂತ್ ಬೋಟ್ ಕಟ್ಟುವ ನಮ್ಮ ಪೇಪರ್ ಮಾರಿ ಬಂದ ಹುಡುಗ ಏನು ಓದಕ್ ಲೈಬ್ರರಿ ಇರ್ಲಿಲ್ಲ ಸುಮ್ನೆ ಬೋಟ್ ಕಟ್ಟಿದ್ದ ಪೇಪರ್ ಮಾರಿ ಬಂದು ಬದುಕದವ ರಾಷ್ಟ್ರಪತಿ ಭಾರತ ರತ್ನ ಆದವ ನಮ್ ಮಕ್ಕಳಿಗೆ ಓದಕ್ ಒಂದು ರೂಮ ಕಟ್ಟಿ ಕೊಟ್ಟಿವಿ ಎಲ್ಲಾ ಮಾಡಿ ಕೊಟ್ಟಿವಿ ಬೇಕಾದ ಚಹಾ ಕೊಡ್ತೀವಿ ಟಿಫಿನ್ ಕೊಡ್ತೀವಿ ಇವ್ಯಾಕ ರತ್ನಗಳಾಗುವಲ್ಲಿ ಮನಿಗೆ ರತ್ನ ಆಗುವಲ್ಲಿ ಇನ್ನು ಭಾರತಕ್ಕೆ ಯಾವಾಗ ರತ್ನ ಹಾಕೋದು ನಮ್ಮ ಕಡಿಂದ ಏನೋ ನೀವು ಅಂದ್ರೆ ಆಗ ಒಂದಂತ ಹುಡುಗ ಕೌಟಿಲ್ಯ ಯಾರ ಗೆಟೌಟ್ ಅಂತಿದ್ರಲ್ಲ ಒಂದ್ ದಿವ್ಸ ಅವನೇ ಕಟ್ಔಟ್ ಹಾಕಿ ಅವನ್ ವೆಲ್ಕಮ್ ಮಾಡಿರ್ಬೇಕ ಹಂಗ ಬೆಳೆದ ಕೌಟಿಲ್ಯ ಯಾಕೆ ನಮ್ ಇದು ನನಗೆ ಯಾಕ ಸೋಲು ಜೀವಂತೊಳತ್ ಅಂದ್ರೆ ನಮ್ಮಲ್ಲಿ ನಿರಾಸೆ ಏನೂ ಇಲ್ಲದೆ ಗುಡಿಸಿಲಿನೊಳಗ ಕೌಟಿಲ್ಯ ಸಾಮ್ರಾಜ್ಯ ಕಟ್ಟದ್ರ ನಮ್ಮವ್ವ ಅಪ್ಪ ನನಗೆಲ್ಲಾ ಮಾಡಿ ಕೊಟ್ಟಾರ ಆದ್ರೂ ನನಗೊಂದು ಒಂದು ಯು ಪಿ ಎಸ್ ಸಿ ಎಕ್ಸಾಮ್ ಒಂದು ಕೆಪಿ ಎಸ್ಸಿ ಎಕ್ಸಾಮ್ ಒಂದು ಪಿ ಎಸ್ ಐ ಒಂದು ಪೊಲೀಸ್ ಎಕ್ಸಾಮ್ ಯಾಕ ಪಾಸ್ ಮಾಡಕ್ ಆಗುವಲ್ದು ಒಂದು ಸಣ್ಣ ವ್ಯವಹಾರ ಹಚ್ಚಿ ಕೊಟ್ಟಾರ ಯಾಕ ನನಗ್ ನಿಗ್ಸಕ್ ಆಗುವಲ್ದು ಇದು ಸ್ವಾಧ್ಯಾಯ ಒಬ್ಬ ಹತ್ರ ಹೋದ್ ಹೋಗಿ ಒಟ್ಟ ನನಗ್ ಕಾಡ್ತೈತ್ ನೋಡಪ್ಪ ಏನಾರ ಹೇಳ ಅವ ಅಂದ ಬಾಳ್ ಯಾರು ಬಂದಿದಿಲ್ಲ ನೂರ್ ರೂಪಾಯಿ ಇಡು ಅಂದ ಅವ ಅಂದ ನೂರ್ ರೂಪಾಯಿ ಇಲ್ಲ ಐವತ್ತರ ಇಡು ಕೊನೆಗೆ ಅಂದ ಐವತ್ತು ಇಲ್ಲ ಅಂದ ಇಪ್ಪತ್ತೈದರ ಇಡು ಮರ ಬೋಗಣತ್ತಿದ ನಮ್ದ ಬಗೋಣೆಗೆ ಇಪ್ಪತ್ತೈದರ ಇಡು ಅಂದ ಇಪ್ಪತ್ತೈದು ಹತ್ತಿಡು ಕೊನೆಗೆ ಹೇಳ್ತೀನಿ ಅಂದವ ಇಲ್ಲ ಒಂದ್ ರೂಪಾಯಿ ಇಟ್ಬಿಟ್ಟು ಹೋ ಮರ ಹೇಳ್ತೀನಿ ನಾನು ಒಂದೂ ಇಲ್ಲ ನೀ ಹೋಗ್ ನಿಮ್ಮಂತವ್ರಿಗೆ ಶನಿನೂ ಏನು ಮಾಡಕ್ಕಾಗಲ್ಲ ಹೋಗಿ ನೀ ಸುಮ್ಮ ತು ಜಾತ್ ಶನಿ ಬಿಕ್ಕುಚಿ ಬಿಗಡೆಯಾಗ ನೈತೇರ ಏನೋ ಮಾಡಂಗಿಲ್ಲ ಹೋಗಿ ಶನಿನ ನಮ್ಮಲ್ಲಿ ಯಾಕ ನಿರುತ್ಸಾಹ ಬಂತು ಈಗ ತಾಯಂದಿರು ಇರ್ತಾರ ತಾಯಂದಿರು ಇವ್ ನೋಡ್ರಿ ಮನ್ಯಾಗ ಈಗ ನೀವು ಈ ಮಾತು ಕೇಳ್ತಿರಿ ಅಕ್ಕಿ ಕಾಲ್ಗುಣದಿಂದ ಬಾಳ ಚೊಲೋ ಬೆಳೀತಿ ಮನಿ ಅಂತ ಅನ್ನೋದಲ್ಲ ಏನ ಆ ಗುಣ ಕಾಲಾಗಿರ್ತೈತಿ ಏನ್ ಪ್ರಿಂಟ್ ಮಾಡಿಸ್ಕೊಂಡ್ ಬಂದಿರ್ತಾರ ಎಲ್ಲರೂ ಹೋಗಿ ಪ್ರಿಂಟಿಂಗ್ ಪ್ರೆಶ್ನೆ ಏನ ಕಾಲ್ಗೊಳ್ದಾಗ ಐತಂದ್ರೆ ಏನ್ ಏನಿದ್ರ ಅರ್ಥ ಅಕ್ಕಿ ಕಾಲ್ಗೊಂಡದಿಂದ ಮನಿ ಬಾಳ ಬೆಳೀತ ಕಾಲಾಗಿರುದಿಲ್ಲ ತಿಳ್ಕೊಂಡಿರ್ಬೇಕು ಎದಕ್ ಮನಿ ಬೆಳದೈತಿ ಅಂದ್ರೆ ಕಾಲ್ಗುಣ ಅಂತ ನಾವ್ ಹೇಳ್ತಿವಿ ಹಂಗಿರುದಿಲ್ಲ ಆಕಿಗಿ ಗೊತ್ತಿರ್ತೈತಿ ಗಂಡ ಎಷ್ಟ್ ಇನ್ಕಮ್ ಐತಿ ಎಷ್ಟ್ ಖರ್ಚು ಮಾಡಿಸ್ಬೇಕು ಎಷ್ಟ್ ಖರ್ಚು ಮಾಡಿದ್ರ ನಾವಿಬ್ರು ದುಃಖ ಇಲ್ಲಾರ್ದಂಗ ಬದುಕ್ತೀವಿ ಗಂಡನ ಕಡೆಯಿಂದ ಸಾಲ ಮಾಡಿಸಿಲ್ಲ ಮನಿ ಸಂಸಾರ ನಡೆಸಿದ ಬಿಟ್ಟಿಲ್ಲ ಮಂದಿಗೆ ಸಂಸಾರ ಹೆಂಗ ನಡೆಸ್ಯಾಳ ಅಂತ ತೋರ್ಸಿಲ್ಲ ಅದನ್ನ ತಾನ ತನ್ನ ಮುಷ್ಟಗಿಯೊಳಗ ಹಿಡ್ಕೊಂಡು ಬಿಗಿಯಾಗಿ ಗಂಡಗ ಸಾಲ ಮಾಡಿಸ್ಲಾರ್ದಂಗಿದ್ದ ಖರ್ಚು ಮಾಡ್ಲಾರ್ದಂಗ ಮಾಡಿ ಮನಿ ಕಟ್ಟಲ್ಲ ಕಾಲಾದ ಗುಣ ಇರೋದಿಲ್ಲ ಬಂದ ಕಾಲವನ್ನು ಅರಿತು ಬದುಕುವ ಗುಣಕ್ಕ ಕಾಲ ಗುಣ ಅಂತ ಇವು ನಮ್ಮ ಏನ್ ಮಾಡ್ತಾವ್ ತಾಯಂದ್ರು ರಿಪಿ ರಿಪಿ ಹಚ್ಚ ಉಕ್ಕ ಒಂದು ಮನೆಗ್ ಅವು ಇವ್ರ ಒತ್ತಾಯಕ ಮಾಡೋದು ಮನಿ ಕಟ್ತಾವ ನಿನ್ ಕಡಿಂದ ಏನು ಆಗ್ಲಿಲ್ಲ ಒಂದು ನ್ಯಾಳ್ ಮಾಡ್ಲಿಲ್ಲ ಒಂದು ನೆಳ್ ನ್ಯಾಳ್ ಗಿಡದ್ ಬಿಡೋಕ್ ನಿಂತರ ನ್ಯಾಳ್ ಸಿಗದೆ ಏನ್ ಮನಿನ ಮನಿನ ಕಟ್ಟಬೇಕಂತೀನಿ ಅವ ಬೆಳಗ್ಗೆ ಎದ್ದ ಕೂಡ್ಲೆ ಶುರು ಮಾಡ್ತಾರೆ ಮಾಡಕ್ ಆಗ್ಲಿ ಮಾಡಕ್ ಆಗ್ಲಿ ಅವ ಕೇಳ ಕೇಳಲಕ್ಕವತ್ತ ಮಾಡಕ್ ಹೋಗಿ ಐವತ್ ಲಕ್ಷ ಸಾಲ ಮಾಡಿ ಅದು ತೀರ್ಸಕ್ ಆಗ್ಲಿಲ್ಲ ಎಲ್ಲ ಒಂದ್ ಎಕರೆ ಹೊಲ ಮಾರ್ತು ಇದ್ ನೌಕರಿ ಪೆನ್ಷನ್ ಅಮೌಂಟ್ ಅದು ಇದು ಹಾಕ್ತು ಇದು ಹೇಳ್ತೆ ಅಂತಿ ಮುಂದ ಎಲ್ಲ ಒಟ್ಟ ಸಾಲದ್ದು ಅದು ಕಟ್ಟಕ ತಿಂಗಳ ಕಟ್ಟ ಅದಕ್ಕ ಬಡ್ಡಿ ಕಟ್ಟದಕ್ ನನ್ನ ಸ್ಯಾಲ್ರಿಗೆ ಹೊಂದಾಣಿಕೆ ಆಗುವಲ್ ಅದಕ್ಕ ನಿಮ್ ಒಟ್ಟ ಬುದ್ದಿಲ್ ಹೆಂಗ್ ಮಾಡ್ಬೇಕನ್ನೋದು ಗೊತ್ತಾಯಿಲ್ಲ ತಾನ ಹೇಳಿ ಕಟ್ಸ ಅಂದ್ರ ನಾವ್ ಎಷ್ಟೋ ಮಂದಿ ಮನಿ ಕಟ್ಟಿಸಿ ಮಂದಿಗೆ ಬಾಡಿಗೆ ಕೊಡ್ತೀವಿ ಮತ್ ಅವ್ರಿರ್ಲಿ ಅಂತ ಅದು ಎದಕ್ಕ ಲೋನ್ ತುಂಬಕ್ ಮತ್ತ ನಾವು ಬಾಡಿಗೆ ಮನ್ಯಾಗ ಇರೋದು ಸಹಾಯ ಮಟ್ಟ ಅಂದ್ರ ಮನಿ ಕಟ್ಸಿದ ಸಂತೋಷವಾಗಿರಕ ಕಾಲಾಗಿರೋದಲ್ಲೂ ಗುಣ ಕಾಲವನ್ನು ಅರಿತು ಬದುಕಬೇಕಾಗ್ತಿತ್ತು ಅಷ್ಟ ಎಷ್ಟು ಸಾಲ ಮಾಡಿದ್ರೆ ಏನೈತಿ ಹೇಳ್ ಸಾಲ ಮಾಡಿ ಸಂತೋಷವಾಗಿರಾಕಾಗ್ತೈತಿ ಏನೋ ಮನುಷ್ಯ ಬಹಳ ಸಾಲ ಮಾಡ ಒಬ್ಬ ಸಾಲ ಮಾಡ್ಕೊಂಡಿದ್ದ ಸಾಲ ಮಾಡಿದ್ರು ಅದು ರಾತ್ರಿ ಎಲ್ಲ ಟೆನ್ಷನ್ ಅದಕ್ಕೆ ಸಾಲ ಐತ್ ಸಾಲ ಐತ್ ಸಾಲ ಅಂತ ರಾತ್ರಿ ಹನ್ನೆರಡಕ್ಕೆ ಎದ್ದು ಎದ್ ಎದ್ದು ಕುಂತ ತಕ್ಷಣ ಹೆಣ್ ಕೇಳಿ ಯಾಕೆ ಎಷ್ಟು ಟೆನ್ಷನ್ ಮಾಡ್ಕೊತಿದ್ರು ಇಲ್ಲಿ ಬಹಳ ಆಗೈತಿ ಅದಕ್ಕೆ ಟೆನ್ಷನ್ ಆಗಿ ಯಾರಿಗೆ ಕೊಡ್ಬೇಕು ರಾತ್ರಿ ಹನ್ನೆರಡಕ್ಕೆ ಅವನ ಮುಂದಿನ ಮನೆಯ ಅವನಿಗೆ ಅವನಿಗೆ ಕೊಡಬೇಕಾಗಿತ್ತು ಆ ಹೆಣ್ಮ ಕರಬಡ್ದು ಈಗ ಸಾಲ ಕೊಟ್ಟಂತಲ್ಲ ಕೊಡಂಗಿಲ್ಲ ನಾವು ಅಕಸ್ಮಾತ್ ನಾಳೆ ಕೇಳಕ್ ಬಂದ್ರೆ ನಿನ್ನ ಹೆಸರು ಬರ್ದಿತ್ತು ಮನಿಗ್ ಬಂದ್ಲು ಈಗ ಈಗ ನೀವು ಆರಾಮ್ ನಿದ್ದೆ ಮಾಡು ಅವ್ ಆಟ ಆಡ್ತಾನಿನ್ ನಿಮಕ್ಕ ನಿನ್ನ ಆಟಾಡ್ತಾನೆ ನೋಡು ಓಣಿ ತುಂಬಾ ಆಟಾಡ್ತಾನೆ ನಿನ್ನವ ಸಾಲ ಎಷ್ಟು ಮಾಡಬೇಕಂದ್ರ ಮನುಷ್ಯ ಸಾಲ ನಾವು ತೀರಿಸುವಷ್ಟು ಮಾಡಬೇಕೆ ಹೊರತು ನಾವೇ ತೀರಿ ಹೋಗುವಷ್ಟು ಸಾಲ ಮಾಡಬಾರ್ದು ಕಲಿಬೇಕ ಮನುಷ್ಯ ಇದು ಸ್ವಾಧ್ಯಾಯ ಇದು ಸ್ವಾಧ್ಯಾಯ ಅಂತ ಇದೆ ಅದಕ್ಕೆ ಎಲ್ಲಿ ಜೀವನದೊಳಗೆ ನನ್ನದು ಸೋಲಾತು ನಾನು ಗೆಲುವಿನ ಜೀವನವನ್ನು ಕಟ್ಟಿಕೊಳ್ಳುವುದು ಹೆಂಗ ಅಂತ ವಿಚಾರ ಮಾಡುವುದಕ್ಕ ಸ್ವಾಧ್ಯಾಯ ಅಂತ ಕರೀತಾರೆ ಇದಕ್ಕ ಆತ್ಮ ವಿಮರ್ಶೆ ಆತ್ಮಾವಲೋಕನ ಇದು ಹೆಂಗ ನಾನು ನನ್ನ ಸೋಲನ್ನ ನನ್ನ ತಪ್ಪುಗಳನ್ನ ತಿದ್ದಿಕೊಂಡು ನಾನು ಹೆಂಗ ಬದುಕಬೇಕು ಸಮಾಜದಲ್ಲಿ ಹೊಸ ಜೀವನವನ್ನ ಉತ್ಸಾಹದ ಜೀವನವನ್ನ ಆದರ್ಶದ ಜೀವನವನ್ನ ಸಮಾಜದಲ್ಲಿ ನಾನು ಕಟ್ಟಬೇಕಲ್ಲ ಹೆಂಗ ಕಟ್ಟುವುದಿದು ನಿಜಗೊಂಡ್ರು ಒಂದು ಸೂತ್ರ ಬರೀತಾರೆ ನೆನೆವು ದನು ದಿನ ದುದಯ ಕಾಲದ ಎಚ್ಚರಿಕೆಯು ವಿನುತ ಗುರುಮೂರ್ತಿಯನು ಉಮೇಶ ನಂಗ್ರಿಯನು ನಿನ್ನನು ಬಳಿಕ ಸುವಿಚಾರದೆಂದೆ ಮನುಜ ನೇಮಕವಾಗಿ ನಿನ್ನ ಗಗುದು ಮುಕ್ತಿ ಮನುಷ್ಯನೇ ನಿನಗ ಮುಕ್ತಿ ಬೇಕಾಗಿದ್ರೆ ಮುಕ್ತಿ ಅಂದ್ರೆ ಏನಲ್ಲ ಮುಕ್ತಿ ಅಂದ್ರೆ ಸಂತೋಷವಾಗಿರದಷ್ಟ ಮುಕ್ತಿ ಅಂದ್ರೆ ಆನಂದದಿಂದ ಇರೋದು ನೀ ಆನಂದವಾಗಿದ್ದಿ ಇದೇ ಜೀವನ್ ಮುಕ್ತ ಅವಸ್ಥೆ ನೀ ಅಳ್ಕೊಂತಿದ್ದಿ ಇದೇ ಬಂಧನ ನರಕಷ್ಟೆ ಸಂತೋಷವಾಗಿರತ್ತೆ ಅದಕ್ಕ ಅವರು ಒಂದು ಚಿಂತನೆ ಮಾಡಿದ್ರು ಮನುಷ್ಯ ನೀನು ಮುಕ್ತನಾಗಿರ್ಬೇಕಲ್ಪ ಜೀವನ್ ಮುಕ್ತನಾಗಿರ್ಬೇಕು ಸಂತೋಷದಿಂದ ಇರಬೇಕು ಆನಂದದಿಂದ ನೀನು ಬದುಕಬೇಕಲ್ಲ ಏನು ಮಾಡಬೇಕು ಅದಕ್ಕೆ ಅವ್ರೊಂದು ಮೂರು ಸೂತ್ರ ಹೇಳಿದ್ರು ಬಹಳ ಚಲೋ ಸೂತ್ರ ಹೇಳಿದ್ರು ಸ್ವಾಧ್ಯಾಯ ಹೆಂಗ ಮಾಡೋದು ಪ್ರತಿನಿತ್ಯ ಏನನ್ನ ಸ್ವಾಧ್ಯಾಯ ಮಾಡಬೇಕು ಮನುಷ್ಯ ಭೂಮಿಯ ಮೇಲೆ ಪ್ರತಿನಿತ್ಯ ಏನನ್ನ ಸ್ವಾಧ್ಯಾಯ ಮಾಡಬೇಕು ಅಂದ್ರ ಅವ್ರು ಹೇಳ್ತಾರ ಬೆಳಿಗ್ಗೆದ್ದು ಈ ಕೆಲಸ ಮಾಡ ಈಗ ನಾವೇನ್ ಮಾಡ್ತೀವಿ ನಮ್ಮ ಆಯುಷ್ಯ ಹೆಂಗ್ ಸಂತೋಷವಾಗಿ ತಗೋಬೇಕು ಅಂತ ಎಲ್ಲರೂ ನಾವು ಪ್ರಯತ್ನ ಮಾಡ್ತೀವಿ ನಮ್ಮ ಆಯುಷ್ಯದೊಳಗೆ ನಾವ್ ಹೆಂಗ್ ಸಂತೋಷ ಆಗಿರ್ಬೇಕ್ರಿ ಅದ್ರ ನಿಜಗೊಂಡ್ರು ಬಹಳ ಜಾಣ್ರವ್ರು ಅವ್ರಂತಾರ ಮನುಷ್ಯನೇ ನೀ ಇಡೀ ಆಯುಷ್ಯ ಹೆಂಗ ಸಂತೋಷವಾಗಿ ಇಟ್ಕೋಬೇಕಂತ ವಿಚಾರ ಮಾಡಕ್ ಹೋಗ್ಬೇಡ ಮೊದಲ್ ಈ ದಿವ್ಸ ಕಣ್ಣು ತೆಗೆದಿ ಎಲ್ಲ ಈ ದಿವ್ಸ ಸಂತೋಷವಾಗಿ ಇರ್ಬೇಕು ವಿಚಾರ ಮಾಡು ಬೆಳಗ್ಗೆ ಅಕಸ್ಮಾತ್ ನೀನ್ ದೈವಿದ ಕಣ್ಣು ತಗದ್ರ ಒಂದ್ ನಾಡಿದ್ದು ವಿಚಾರ ಮಾಡುವ ಏನು ಕಣ್ಣು ಮುಚ್ಚದವ್ರೆಲ್ಲಾ ಬೆಳಿಗ್ಗೆ ಕಣ್ಣು ತಗದಾರ ಇಲ್ಲ ಅದಕ್ ದೇವ್ರ ಏನ್ ಈ ದಿವ್ಸ ಕೊಟ್ಟನಲ್ಲ ಮೊದಲು ಈ ದಿವ್ಸ ಸಂತೋಷವಾಗಿರ್ಬೇಕಾದ್ರೆ ಹೆಂಗಿರ್ಬೇಕು ಎಷ್ಟು ಚಲೋ ಸೂತ್ರ ಹೇಳ್ತಾರ ಅವ್ರು ಮೂರು ಸೂತ್ರ ಹೇಳ್ತಾರ ಏನಂದ್ರೇರ್ ದೇವ್ರ ಈ ದಿವ್ಸ ಕೊಟ್ಟನಲ್ಲಪ್ಪ ಆಯುಷ್ಯ ವಿಚಾರ ಮಾಡಾಕ್ ಹೋಗ್ಬೇಡ ಈ ದಿವ್ಸ ವಿಚಾರ ಮಾಡ ಮದ ಈಗ ಎಳಿ ಎಳಿ ಕೂಡಿ ಬಟ್ಟೆ ಕಾಳ್ ಕಾಳ್ ಕೂಡಿ ರೊಟ್ಟಿ ದಿನ ದಿನ ಕೂಡಿ ಆಯುಷ್ ಕಾಳ್ ರೊಟ್ಟಿ ರೊಟ್ಟೆ ಎಳಿ ಕೂಡ್ಸುದ್ರ ಬಟ್ ಹಾಕೈತಿ ದಿನಾ ದಿನ ಸಂತೋಷ ಇರ್ಕೊಂತ ಹೋದ್ರೆ ಆಯುಷ್ಯ ತುಂಬಾ ಸಂತೋಷವಾಗಿರ್ಬಹುದು ಅದಕ್ಕೆ ಈ ದಿನ ಮೊದಲು ಸಂತೋಷವಾಗಿರ್ಬೋದು ಈ ದಿನ ದುಃಖಿ ಇದ್ದು ನಾಳೆ ಸಂತೋಷವಾಗಿರ್ಬೇಕಂದ್ರ ಹೆಂಗ ನಮ್ಗೆ ಏನೈತಿ ಅಂದ್ರ ಈ ದಿವ್ಸ ಹೆಂಗೈತಿ ಗೊತ್ತಿಲ್ಲ ಬರೇ ಮನುಷ್ಯನ ದುಃಖದ ಬೀಜ ಎಲ್ಲೈತಿ ಅಂದ್ರ ಮನುಷ್ಯನ ದುಃಖದ ಬೀಜ ಎಲ್ಲೈತಿ ಅಂದ್ರ ಇಲ್ಲ ನಾವು ಬಾಳ್ ಹಿಂದಿಂದ ವಿಚಾರ ಮಾಡ್ತೀವಿ ಇಲ್ಲ ಮುಂದಿಂದ ವಿಚಾರ ಮಾಡುತ್ತೆ ಗತಿ ಮನುಷ್ಯನಿಗೆ ಭಯ ಮತ್ತು ಶೋಕ ಇವೆಲ್ಲ ಶಬ್ದ ಕೇಳಿರಿಲಿ ಭಯ ಶೋಕ ಎಲ್ಲರಿಗೆ ಭಯ ಆಗೈತಿ ಎಲ್ಲರಿಗೆ ಶೋಕ ಆಗೈತಿ ಭಯ ಎಲ್ಲೈತಿ ಶೋಕ ಎಲ್ಲೈತಿ ಅಂದ್ರ ಭಯ ಎಲ್ಲಿ ಆಗುತ್ತೆ ಅಂದ್ರೆ ನಾಳೆಯ ಬಗ್ಗೆ ನಾವು ವಿಚಾರ ಮಾಡ್ತೀವಿ ನಾಳೆ ನಾಡದ ಮುಂದೆ ಏನಾಗುತ್ತೋ ಏನೋ ಗೊತ್ತಿಲ್ಲ ನಮಗ ಭಯ ಮನುಷ್ಯ ಇವತ್ತಿತ್ತು ನಾಳಿನ ಬಗ್ಗೆ ವಿಚಾರ ಮಾಡ್ತಾನಲ್ಲ ಭಯ ಆಗ್ತೈತಿ ಹಿಂದ ನಿನ್ನೋ ಮನ್ನೋ ಅಚ್ಚಿ ಮನ್ನೋ ಹತ್ತು ವರ್ಷದಿಂದ ಯಾರೋ ಒಂದೇನೋ ಏನೋ ಒಂದ್ ಶಬ್ದ ಅಂದಾರ ನಮಗ ಆ ಶಬ್ದ ಹಿಡ್ಕೊಂಡು ಹಿಂದ ವಿಚಾರ ಮಾಡಕ್ ಅಂದ ಹತ್ತು ವರ್ಷ ಆಗೈತಿ ಶಬ್ದ ಹೋಗ್ಯಾವ ಅಂದವ್ರು ಹೋಗ್ಯಾರ ಆದ್ರ ಹಿಂದ ತಲೆ ಹಾಕೂತ್ ಕಾಡಾಗ್ತೈತೆ ಅಲ್ಲ ಇದರಿಂದ ದುಃಖ ಆಗ್ತೈ ಶೋಕ ಆಗ್ತೈತಿ ನಿನ್ನೆಯೂ ಇಲ್ಲ ನಾಳೆಯೂ ಇಲ್ಲ ಯಾರೋ ಹಿಂದಾರವ್ರು ಅವ್ರ ಮನೆಯಾಗಿ ಯಾರೋ ಒಂದೊಂದ್ ಶಬ್ದ ಅಂದಿರ್ತಾರ ಏನೋ ಒಂದ್ ಶಬ್ದ ಅಂದಿರ್ತಾರ ನೀವ್ ತಾಯಿ ಅಂದ್ರ ಈಗ ನಮ್ ಅಣ್ಣ ನೆನತಿ ಹಿಂಗ ನಾ ಹತ್ತು ವರ್ಷ ಆತ್ ನೋಡ್ರಿ ಅವ್ರ ಮನೆ ಹೊಸಲಾ ತೊಳ್ದಿಲ್ಲ ಅಂತಿರ್ತಾಳ ನಾ ಹತ್ತು ವರ್ಷ ಆತ್ ತವ್ರ ಮನೆ ಹೊಸಲಾ ತೊಳ್ದಿಲ್ಲ ಅಂತ ಈ ಕೆಂತಿರ್ತಾಳ ಅವ್ರ ಅಂತಿರ್ತಾರ ಆತ ಹತ್ ಹೊಸ ಸೀರೆ ಉಳಿದ ನಮ್ಮ ತವ್ ಅಂತ ಅಂದ್ರ ಹಿಂದಿಂದ ನೆನಸುಕೊಂಡು ತಾಪ ಮಾಡ್ಕೊಂತೈತಿ ಇಲ್ಲ ಮುಂದಿಂದ ಕಲ್ಪಿಸ್ಕೊಂಡು ತಾಪ ಮಾಡ್ತೈತಿ ಅದಕ್ಕೆ ಎಸ್ಟರ್ ಡೇ ಈಸ್ ಡೆಟ್ ಟುಮಾರೋ ಈಸ್ ನಾಟ್ ಎಟ್ ಬಾರ್ನ್ ವಾಟ್ ಯು ಹ್ಯಾವ್ ವಿತ್ ಯು ಈಸ್ ಟುಡೇ ನಿನ್ನೆ ಸತ್ತೈತಿ ಇಲ್ಲ ಅದು ನಾಳೆ ಹುಟ್ಟಿಲ್ಲ ಸತ್ತ ನಿನ್ನೆಗಾಗಿ ಚಿಂತಿಸುವುದಕ್ಕಿಂತ ಬರದೇ ಇರುವ ನಾಳೆಗಾಗಿ ಭಯ ಪಡುವುದಕ್ಕಿಂತ ದೇವ್ರು ಇವತ್ತೇನು ಕೊಟ್ಟನಲ್ಲ ಇದನ್ನ ಅನುಭವಿಸವರಿಗೆ ಸಂತರು ಅಂತ ಕರೀತಾರವರು ಇದು ಸ್ವಾಧ್ಯಾಯ ದೇವರು ಏನ್ ಇವತ್ತು ಕೊಟ್ಟಾರಲ್ಲ ಇದನ್ನ ಚಂದ ಇವತ್ತು ಬದುಕುವುದು ಅವ್ರಂತಾರ ಹೌದಪ್ಪ ಚಂದ ಬದುಕಬೇಕು ನಿಜಗೊಂಡ್ರು ಮೂರು ಸ್ವಾಧ್ಯಾಯಗಳನ್ನ ಹೇಳ್ತಾರ ಮೂರು ಸೂತ್ರ ಹೇಳ್ತಾರ ಇವತ್ತ ನಾವು ಸಂತೋಷವಾಗಿ ಬದುಕಬೇಕಾದ್ರೆ ಏನು ಮಾಡಬೇಕ ಇವತ್ತ ನಾವು ಸಂತೋಷವಾಗಿ ಬದುಕಬೇಕಾದ್ರೆ ಮನುಷ್ಯ ಮೂರು ಕೆಲಸ ಮಾಡಬೇಕಂತ ಬೆಳಿಗ್ಗೆ ಎದ್ದ ತಕ್ಷಣ ಹೇಳುವಾಗ ತೆಲಾದ ಚಲೋ ವಿಚಾರದಿಂದ ಹೇಳ್ಬೇಕಂತ ಮೊದಲು ಒಂದನೇದ್ದು ಚೊಲೋ ವಿಚಾರದಿಂದ ಹೇಳೋದು ಎರಡನೇದ್ದು ಏನ ಈ ಈ ಜೀವನ ಕೊಟ್ಟಾನಲ್ಲ ನಮ್ಮದು ದೇವರು ನೋಡಪ್ಪ ಎಷ್ಟೋ ಮಂದಿ ಕಣ್ಣ ತಗದಿಲ್ಲ ನನಗೊಂದು ದಿವಸ ಆಯುಷ್ಯ ಕೊಟ್ಟಿ ಅಲ್ಲ ಇದು ನಿನ್ನ ಕರುಣೆ ಅಂತ ನಾಲ್ಗೆ ಮ್ಯಾಲ ಅವನ ಅಂತ ಹೇಳ್ಬೇಕಂತ ಮನುಷ್ಯ ಮೂರನೇದ್ದು ಮಂದಿ ಮಾತ ಬೇಡ ನಿನ್ನೊಳಗ ಶಕ್ತಿ ಐತಲ್ಲ ನಿನ್ನ ಶಕ್ತಿಯನ್ನು ನಂಬಿ ಬದುಕೋದು ಮೂರ್ನೇದ್ ಒಂದನೇದು ಚಲೋ ವಿಚಾರ ಇಟ್ಟುಕೊಂಡು ಹೇಳುವುದು ಇದಕ್ಕೆ ಜ್ಞಾನ ಸ್ವಾಧ್ಯಾಯ ಅಂತ ಕರೆದ್ರು ನಾಲ್ಗಿ ಮೇಲೆ ದೇವರಋಣತಿವಲ್ಲ ಅವರ ನಾಮಸ್ಮರಣೆ ಮಾಡ್ತಿವಲ್ಲ ಮಂತ್ರ ಸ್ವಾಧ್ಯಾಯ ಮತ್ತೆ ನಿನ್ನ ಬಗ್ಗೆ ನೀನು ಶಕ್ತಿಯ ನಿನ್ನ ಶಕ್ತಿಯ ಬಗ್ಗೆ ಡೋಂಟ್ ಅಂಡರ್ ಎಸ್ಟಿಮೇಟ್ ಯುವರ್ ಸೆಲ್ಫ್ ನಿನ್ನ ಬಗ್ಗೆ ನೀ ಸಣ್ಣವಾದ ಕೀಳರಿಮೆ ಮಾಡಕ್ ಹೋಗ್ಬೇಡ ನಾನು ಶಕ್ತಿವಂತ ಅಂತ ಭಾವಿಸು ಇದು ಆತ್ಮ ಸ್ವಾಧ್ಯಾಯ ಈ ಮೂರೂ ಇರಬೇಕು ಮನುಷ್ಯ ಮೊದಲನೇದ್ದು ಏಳುವಾಗ ಬೆಳಕ ಎದ್ದಾಗ ಚಲೋ ವಿಚಾರದಿಂದ ಮನುಷ್ಯ ಏಳಬೇಕ ಏನು ಮೊದಲು ಏಳುವಾಗ ಚೊಲೋ ವಿಚಾರ ಇರಬೇಕು ನಮ್ ತೆಲೆ ಚೊಲೋ ವಿಚಾರದಿಂದ ಮನುಷ್ಯ ಏಳಬೇಕು ನಮಗ್ ಆಗೋದಿಲ್ಲ ಎದ್ದು ಕೂಡ್ಲೇನೆ ಯಾರ ಮನಿಗೆ ಏನ್ ಬೆಂಕಿ ಹಚ್ಲ್ಬಕಂತ ಶುರು ಮಾಡ್ತ ಇಲ್ಲ ಎದ್ದು ಕೂಡ್ಲೆ ಅದೊಂದು ಮೊಬೈಲ್ ಕೆಲವು ಮಂದಿಗೆ ಎದ್ದು ಕೂಡ್ಲೇನೆ ಬೆಟ್ಟ ಟಿ ಬೇಕವ್ರಿ ಅದು ಎದ್ದು ಕೂಡ್ಲೆ ಬಾಯಿ ತೊಡ್ಕೊಳ್ಳೋದೆ ಟೀ ಕೂಡುದ್ರೆ ಅದು ಬೆಡ್ ಟೀ ಆಗೋದಿಲ್ಲ ನಿನಗೆ ಡೆಟ್ಟ ಟೀ ಅಷ್ಟ ಎದ್ದು ಕೂಡ್ಲೆ ಚುಟ್ಟ ಹಚ್ಕೋ ಚುಟ್ಟ ಹಚ್ಕೊಳ್ಳಿಲ್ಲ ಅಂದ್ರೆ ಎಲ್ಲಿ ಹೋಗೋದಿಲ್ಲ ನಾವ್ ಅಂದ್ರೆ ಇದು ನಮ್ಮದಿದು ಅವ್ರ ಏನ್ ಅಂತಾರ ಅಂದ್ರೆ ಎದ್ದು ಕೂಡ್ಲೆ ಬೆಳಿಗ್ಗೆ ಎದ್ದಾಗ ಚಲೋ ವಿಚಾರದಿಂದ ಹೇಳೋ ಮನುಷ್ಯನೇ ಯಾರು ನಾವು ನಮ್ಮ ಮನೆಗೆ ಭಿಕ್ಷುಕರು ಬರ್ತಾರೆ ಬೆಳಿಗ್ಗೆ ಹುಡುಗರು ಅವ್ರ ತಟ್ಟಿ ಹೆಂಗಿರ್ತೈತಿ ಖಾಲಿ ತಟ್ಟಿ ಇರ್ತೈತಿ ಯಾರ ಭಿಕ್ಷುಕರು ಅಂದ್ರ ಎದ್ದಾಗ ಯಾರ ತಟ್ಟೆಯೊಳಗೆ ರೊಟ್ಟಿ ಇಲ್ಲ ಅವ್ರ ಬೆಳಿಗ್ಗೆ ಎದ್ದಾಗ ಯಾರ ತಿಳಿಯಾಗ ಚಲೋ ವಿಚಾರ ಬಂದಿಲ್ಲ ಅವ್ರ ನಿಜವಾದ ಭಿಕ್ಷುಕರ ಬೆಳಿಗ್ಗೆ ಹೇಳುವಾಗ ಚಲೋ ವಿಚಾರದಿಂದ ಹೇಳ ಮನುಷ್ಯನ ಚಲೋ ವಿಚಾರ ಬೇಕಾಗುತ್ತೆ ನಾವ್ ಅದನ್ನ ಮಾಡೋದಲ್ಲ ಮೂರ್ ಸುದ್ದಿ ಮಾತಾಡ್ಕೊಂತ ಕುಂದಿರ್ತೀವಿ ಎದ್ದ ತಕ್ಷಣ